ರಸ್ತೆನೂ ಸರಿ ಇಲ್ಲ ಸರ್, ಹೊಲಮನೆ ರಸ್ತೆ ಸರಿ ಇಲ್ಲ. ಈಗ ಆದಂಥ ರಸ್ತೆಗಳು ಕಳಪೆ ರಸ್ತೆಗಳಾಗ್ಯಾವ. ಏನು ಉದ್ದೇಶ ಅಂತಂದ್ರೆ ಇವತ್ತು ನಾನು ಈ ಒಂದು ಫೈಲ್ನಲ್ಲಿ ನಮ್ಮ ಮಾಧ್ಯಮದ ಮಿತ್ರರಿಗೆ ಕೊಡ್ತೇನೆ. ಇದರಲ್ಲಿ ಏನೈತೆ ಅಂತಂದ್ರೆ ನಮ್ಮ ಭಾಗದ ಶಾಸಕರು NH Konareddy ಅವರು ಅದಾರ ಅಷ್ಟು ಕೆಲಸ ಮಾಡ್ಯಾರ. GG ಮೇಟಿ ಅಂತೇಳಿ ನೂರಾರು ಕೆಲಸಗಳನ್ನು ಅವರೇ ಮಾಡ್ಯಾರ. ಶಾಸಕರ ಕಾಂಟ್ರಾಕ್ಟರ್ ಆದ್ಮೇಲೆ, ಶಾಸಕರ ಇಂಜಿನಿಯರ್ ಆದ್ಮೇಲೆ, ಶಾಸಕರ ಯಾರು ನಮ್ಮದ ಸರ್ಕಾರ ಐತಿ, ನಾ ಏನು ಮಾಡಿದ್ದೆ ನಡೀತೈತಿ ಅನ್ನುವಂಥ ರೀತಿ ಬಂದಾಗ ನಾವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡ್ತೇವೆ, ಕೋರ್ಟ್ಗೆ ಕೇಸ್ ಹಾಕ್ತೇವೆ. ಇದೇ ಇಲ್ಲಿಗೆ ನಾವು ಸುಮ್ಮನೆ ಅಂತ ಬಿಡಂಗಿಲ್ಲ. ರೈತರ
ಮಹದಾಯಿ ವಿಚಾರವಾಗಿ ಸಾಕಷ್ಟು ಬಹು ವರ್ಷದಿಂದ ಹೋರಾಟ ಮಾಡ್ತಿದ್ರಿ, ಅದರದ್ದು ಎಲ್ಲಿವರೆಗೂ ನಿಮ್ಮ ಹೋರಾಟ?
ಸರ ಕಳಸಾ ಬಂಡೂರಿ ಮಹದಾಯಿ ಏನು ಬಗ್ಗೆ ಹೋರಾಟ ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ನವಲಗುಂದ ಭಾಗದಲ್ಲಿ ಸತತವಾಗಿ ಧಾರವಾಡ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ನವಲಗುಂದ ಈ ಭಾಗದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತೇವೆ. ಈ ಹೋರಾಟಕ್ಕೆ ಏನಾಗತ್ತೆ ಅಂತಂದ್ರೆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ಮಾಡಬೇಕು, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವರು ಮಾಡ್ಬೇಕಂತಾರ. ಇವತ್ತು ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ನಾವು ವಿನಂತಿ ಮಾಡ್ಕೊಂತೇನೆ, ಪ್ರಧಾನಮಂತ್ರಿಯ ಅಕ್ಕಪಕ್ಕದಲ್ಲೇ ತಾವು ಇರ್ತೀರಿ, ಪ್ರಧಾನಮಂತ್ರಿ ಅಕ್ಕಪಕ್ಕದಲ್ಲೇ ತಾವು ಇರ್ತೀರಿ. ಗೋವಾದಲ್ಲಿ ತಮ್ಮ ಸರ್ಕಾರದವು, ಸುತ್ತಮುತ್ತ ರಾಜ್ಯಗಳಲ್ಲಿ ತಮ್ಮ ಸರ್ಕಾರದವು. ಯಾಕೆ ನೀವು ಪ್ರಧಾನಮಂತ್ರಿಗಳಿಗೆ ಹೇಳಿ ಇದನ್ನು ಬಗೆಹರಿಸಂಗಿಲ್ಲ? ಒಟ್ಟ ಯಾವುದೇ ರೀತಿ ಒಳಗೆ ರೈತರ ಸ್ಥಿತಿ ಸರಿ ಆಗಬಾರ್ದು, ರೈತರ ಸಮಸ್ಯೆ ಬಗೆಹರಿಬಾರ್ದು. ಈ ರೈತರ ಇಶ್ಯೂ ಏನೈತಲ್ಲ ಸಾಯಿ ಮಠ ಹಿಂಗೆ ಇರಬೇಕು. ರೈತರ ಹರಕಂಗಿ, ಹರಕ ಚೊನ್ನ, ಇದ ಹರಕ ಲಂಡಂಗಿ, ಯಾವಾಗಾರ ಜಾತ್ರೆ ಬಂದಾಗ ಅಷ್ಟೇ ಅಡಿ ಮಾಡಿಸ್ಕೋಬೇಕು, ಕಷ್ಟ ಮಾಡಿಸ್ಕೋಬೇಕು. ಇವ್ರ ರೈತರ ಮುಂದೆ ಬರಬಾರ್ದು. ರೈತ ಮುಂದೆ ಬಂದ್ರಂತಂದ್ರೆ ಶಾನ್ಯಾರ ಆದ್ರಂದ್ರೆ ಮುಂದಿನ ದಿನದಾಗ ನಮ್ಗೆ ತೊಂದರೆ ಆಕ್ಕವು. ನಾವೇನು ಆಶ್ವಾಸನೆ ಕೊಡ್ತೇವಲ್ಲ, ಆ ಆಶ್ವಾಸನೆ ಅವ್ರು ಕೇಳುವಂಗ ಆಗೋದಂಗಿಲ್ಲ, ಹುಷಾರಾಕಾರ ಅನ್ನುವಂಥದ್ದು ಎರಡೂ ಸರ್ಕಾರದ ಪಾಲಿಸಿ ಅದಾವ. ಇವತ್ತು ನಾನು ಸಹ ಕಾಂಗ್ರೆಸ್ ಪಕ್ಷದಾಗ ಅದೇನಿ, ಕಾಂಗ್ರೆಸ್ ಪಕ್ಷದ ನಾನು ಒಬ್ಬ ನಾಯಕ ಅದೇನಿ. ಇಲ್ಲಿದ್ದಂಥವ್ರು ಬಹಳಷ್ಟು ಕಾಂಗ್ರೆಸ್ ಪಕ್ಷದವ್ರು ಅದಾರ. ಇದ್ರ ರೈತರಿಗೆ ತೊಂದರೆ ಆದ ಸಂದರ್ಭದಾಗ ನಾವು ಯಾವ ಪಕ್ಷನೂ ನೋಡಿಲ್ಲ, ಹಿಂದನೂ ನೋಡಿಲ್ಲ. 2002ರಿಂದ ಹೋರಾಟ ಮಾಡ್ಕೊಂತ ಬಂದೇವು, ಇವತ್ತೂ ನೋಡುದಿಲ್ಲ. ಏನೋ ಒಂದು ಸಂದರ್ಭ ಅಂತಂದ್ರೆ ಇವತ್ತ ಇನ್ನೂ ನಾವು ನವಲಗುಂದ ಕ್ಷೇತ್ರದ ತುಂಬ ನಾವು ಹೋಗಿಲ್ಲ. ನವಲಗುಂದ ಕ್ಷೇತ್ರ ತುಂಬ ಹೋಗಿ ಎಲ್ಲ ರೈತರು ಬರ್ಬೇಕಂದ್ರೆ ಹುಬ್ಬಳ್ಳಿ ಧಾರವಾಡ ಅಂತ ಹಿಡಿಯಂಗಿಲ್ಲ, ನನಗೆ ಗೊತ್ತೈತಿ. ಇವತ್ತ ಸ್ವಲ್ಪ 50-60 ಚಕಡಿ ಬಂದ್ರೆ ನಮಗೆ ಇಲ್ಲಿ ಅವಕಾಶ ಕೊಡವಲ್ರ ಅಂತ ಒಂದು ಪರಿಸ್ಥಿತಿ ಐತಿ.
ಮುಂದಿನ ಹೋರಾಟ.